ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಸುಮಾರು 91 ಸಣ್ಣ ಸಣ್ಣ ಕಮ್ಯುನಿಟಿಗಳು, ಯಾವ ಸಣ್ಣ ಸಣ್ಣ ಕಮ್ಯುನಿಟಿಗಳು ಉದಾಹರಣೆವಾಗಿ ನೇಕಾರ ಇರ್ಬೋದು, ಅಥವಾ ಹಮಾಲ್ ಇರ್ಬೋದು, ಅಥವಾ ನಮ್ಮ ಕಿಳೆಖ್ಯಾತರ ಸಮಾಜ ಇರ್ಬೋದು, ಗೋಂದ್ಲೆ ಸಮಾಜ ಇರ್ಬೋದು, ಇಂಥ ಮಡಿವಾಳ ಸಮಾಜ ಇರ್ಬೋದು, ಸುಣಗಾರ್ ಸಮಾಜ ಇರ್ಬೋದು, ನೆವಾರ್ ಸಮಾಜ ಇರ್ಬೋದು, ಇಂಥೆಲ್ಲ ಹಲವಾರು ಸಮಾಜಗಳಿಗೆ ನಾವು ಇವತ್ತು ಸುಮಾರು 91 ಸೆಕ್ಟರ್ಗಳನ್ನ ಅಂತ ಹುಡುಕ್ಬಿಟ್ಟು ನಾವು ಇವತ್ತು ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ಏನು ಪ್ರಾರಂಭ ಮಾಡಿದ್ವಿ, ಟ್ರಾನ್ಸ್ಪೋರ್ಟ್ ಬೋರ್ಡು ಜೊತೆಗೆ ಈ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ 91 ಸೆಕ್ಟರ್ ಜನಕ್ಕೆ ನಾವಿವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ನಮ್ಮ satishjarkiholi ಅಣ್ಣನವರ ನೇತೃತ್ವದಲ್ಲಿ laxmihebbalkar ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ಶಾಸಕರು, ಎಲ್ಲ ಸಂಸದರು, ಎಲ್ಲ ವಿಧಾನ ಪರಿಷತ್ ಸದಸ್ಯರಿಗೆ ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ. ಇದು ಸರ್ಕಾರದ ಕಾರ್ಯಕ್ರಮ, ಅವ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ.
ಸರ್, ಈಗ ಈ ದೊಡ್ಡ ಕಂಪ್ನಿಗಳು ಥರ್ಡ್ ಪಾರ್ಟಿಯಿಂದ ತಗೊಂತಾ ಇದ್ದಾರೆ ಜಾಬ್ಗಳಲ್ಲಿ, ಅವ್ರಿಗೆ ಈ ಲೇಬರ್ ರೂಲ್ಸ್ ಅಪ್ಲೈ ಆಗುತ್ತಾ ಅಥವಾ ಅದು ಯಾವ ರೀತಿ?
ಇಲ್ಲ, ಔಟ್ಸೋರ್ಸ್ ಮೊದಲನೇ ಇಲ್ಲ. See, there is a provision under the act itself. ಏನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೋಬೇಕಂತಕ್ಕಂಥದ್ದು ಔಟ್ಸೋರ್ಸ್ ಮಾಡಿ ಭಾಳಷ್ಟು ಕಂಪ್ನಿಗಳು ತೊಗೊಳ್ತವೆ. ಒಂದು ಮಿನಿಮಮ್ ವೇಜಸ್ ಆಯ್ತಲ್ಲ, ಗ್ರ್ಯಾಚ್ಯುಟಿ ಅವೆಲ್ಲ ಕೊಡ್ತಾರೆ ಅಂತಕ್ಕಂಥ ಒಂದು. ಎಸ್ಪೆಷಲಿ ಇಂಡಸ್ಟ್ರಿ ರಿಲೇಟೆಡು ಆ ರೀತಿಯಾಗಿ ಒಬ್ಬರನ್ನೇ ಪರ್ಮನೆಂಟ್ ಜಾಬಿಗೆ ಟೆಂಪ್ರರಿ ಜಾಬಿಗೆ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ ಪರ್ಮನೆಂಟ್ ಜಾಬಿಗೆ ಕೊಡ್ತಕ್ಕಂಥ ಟೆಂಪ್ರರಿ ಭಾಳ ವರ್ಷದಿಂದ ಮಾಡ್ತಾಯಿದ್ದಾರೆ, ಅದನ್ನು ನಾವು ಮಾಡಿಬಿಟ್ಟು ಅವ್ರನ್ನ ಪರ್ಮನೆಂಟ್ ಮಾಡಿಸ್ತಕ್ಕಂಥದ್ದು ಅಥವಾ ಅವ್ರ ರೋಲಲ್ಲಿ ಕಳಿಸ್ತಕ್ಕಂಥದ್ದಕ್ಕೆ ನಮಗೆ ಪ್ರಾವಿಷನ್ ಇದೆ.
ಸರ್, ನಕಲಿ ಕಾರ್ಡ್ ಎಷ್ಟು?
ಹೇಳಾಯ್ತಲ್ಲ, 56 ಲಕ್ಷ ಕಾರ್ಡ್ ಇರ್ತಕ್ಕಂಥದ್ದು ಈಗ 35 ಲಕ್ಷಕ್ಕೆ ತಂದಿದ್ವಿ. ಸುಮಾರು 20 ಲಕ್ಷ ಕಾರ್ಡ್ ಕಮ್ಮಿ ಮಾಡಿದ್ದೀವಿ. ಈಗ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಕಾರ್ಯಕ್ರಮ ಚಾಲು ಆಗುತ್ತೆ. ಈಗ ಆಲ್ರೆಡಿ 43 ಸೆಕ್ಟರ್ಗಳು ನಮಗೇನಿದಾವೆ, 43 ಸೆಕ್ಟರ್ಗಳಲ್ಲಿ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಆಂಬ್ಯುಲೆನ್ಸ್ ಗಾಡಿ ರೆಡಿ ಮಾಡ್ತಾಯಿದ್ವಿ. ಆಂಬ್ಯುಲೆನ್ಸ್ ಅಲ್ಲ, ಗಾಡಿ ರೆಡಿ ಮಾಡ್ತಾ ಇದ್ವಿ. ನಮ್ಗೆ ಯಾರು ಬೆನಿಫಿಷರಿ ಇದ್ದಾರೆ, ಯಾರು ನಮಗೆ ಅರ್ಜಿ ಹಾಕ್ತಾರೆ, ಆ ಬೆನಿಫಿಷರಿ ನೇರವಾಗಿ ಹೋಗಿ ಅವ್ರ ಮನೆಗೆ ಹೋಗಿ ಚೆಕ್ ಮಾಡಿ ಅಲ್ಲೇ ಆನ್ಲೈನ್ ನಮಗೆ ಡಾಟಾ ಕಳಿಸ್ತಕ್ಕಂಥದ್ದು, ಅವರು ಏನು ಕೆಲಸ ಮಾಡ್ತಾರೆ, ಏನು ವೃತ್ತಿ, ಕನ್ಸ್ಟ್ರಕ್ಷನ್ ವರ್ಕರ್ ಆಗಿದ್ದರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಒಂದು 80-90% ಯಾರು ಅನ್ನೋ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ರಾಂಗ್ ಆಗಿ ರಿಜಿಸ್ಟರ್ ಮಾಡಿರ್ತಾರೆ ಅಂಥವ್ರನ್ನ ಪತ್ತೆ ಹಚ್ಚಲಿಕ್ಕೆ ಭಾಳ ಈಸಿ ಆಗುತ್ತೆ. ಸೊ ಹಂಗಾಗಿ ಇನ್ನೊಂದು ಆಲ್ರೆಡಿ ಪ್ರಕ್ರಿಯೆ ಚಾಲು ಆಗಿದೆ, ಇನ್ನೊಂದು ತಿಂಗಳಲ್ಲಿ ಅದು ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ಕಂಪ್ಲೀಟ್ ಎಲ್ಲ 40.
belagavi
ESI hospital last time ಬಂದಾಗ ನಾವು ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ ಕೂಡ. ಯಾಕಂದರೆ ಪಾರ್ಟ್ ಟೈಮ್ ನಾವು ಆಸ್ಪತ್ರೆ ಕ್ಲೋಸ್ ಮಾಡಿರೋದ್ರಿಂದ ಹೊಸ ಆಸ್ಪತ್ರೆ ಕಟ್ಟಲಿಕ್ಕೆ ಹ್ಯಾಂಡ್ ಓವರ್ ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ಮಾಡಿದ್ದೇವೆ. ಅದ್ರ ಪರ್ಯಾಯವಾಗಿ ನಮಗೆ ಒಂದು ಟೆಂಪರವರಿ ನಾವು ನಡೆಸ್ತೀವಿ ಆಸ್ಪತ್ರೆಯನ್ನು, ನಮಗೆ ಬಾಡಿಗೆ ಕೊಡಿ ಅಂತ ನಾವು ಬರೆದಿದ್ವಿ. ಅವರು ಮೊದಲು ಕೊಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ 2-3 ಸಲ ಟೆಂಡರ್ ಕರೆದ್ವಿ. ಅದಾದ ನಂತರ ಕೇಂದ್ರ ಸರ್ಕಾರ ನಾವು ಬಾಡಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಬರೆದ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನಾವೀಗ ಸದ್ಯಕ್ಕೆ ನಿಂದಿರ್ಸಿದ್ದೀವಿ, ಹೊಸ ಆಸ್ಪತ್ರೆ ಆಗೋವರೆಗೆ ಕಾಯಬೇಕು. ಆದರೆ ಯಾರ್ಯಾರು ನಮ್ಮಲ್ಲಿ IP holders ಇದ್ದಾರೆ, ಅವರು ಬೇರೆ ನಮ್ಮ ಅಕ್ರೆಡಿಟೇಷನ್ ಆಗಿರ್ತಕ್ಕಂಥದ್ದು ಏನು ಬೇರೆ ರೆಫರಲ್ ಆಸ್ಪತ್ರೆಗಳು ಅಲ್ಲಿ ಹೋಗ್ತಾ ಇದ್ದಾರೆ.
ಅಲ್ಲ ಸರ್, ಐದು ಇಲ್ಲ ಸರ್ ಇದು.
ರೈಟಿಂಗ್ನಾಗ ಲಿಖಿತ ರೂಪದಲ್ಲಿ ಕೊಡ್ತೇನೆ ನಿಮಗೆ.
ಈಗ ಕಾರ್ಮಿಕ ಮದುವೆ ಆದವರಿಗೆ ಇದು ಸ್ಕೀಮ್ ಇದೆ, ಅದು ದುಡ್ಡು ಬರ್ತಾ ಇಲ್ಲ.
ಸಹಾಯಧನ ಇದೆ. ಇಲ್ಲ, ಆ ಥರ ಏನು ಹೇಳ್ತಾರೆ ಅದಕ್ಕೆ ಹೇಳೋದು ಜನರಲ್ ಆಗಿ ಎಲ್ಲರೂ ನಮ್ಮನ್ನು ಇದೇ ರೀತಿ ಹೇಳ್ತಾರೆ. ನಮಗೆ ಕೊಟ್ಬಿಟ್ರೆ ಈಗ ವೆರಿಫೈ ಮಾಡಿ ಹೇಳ್ಬಿಡ್ತೀವಿ. ಏನಾಗುತ್ತೆ ಅಂತಂದ್ರೆ ಅದ್ರಾಗೆ ಸುಮಾರು ನಮ್ಮಲ್ಲಿ ಈ ಮದುವೆಗೆ ಏನು ಅಪ್ಲಿಕೇಶನ್ಸ್ ಬರ್ತಾ ಇದಾವೆ, ಬಹುಶಃ ಅರೌಂಡ್ 65% ನಾವು ಪತ್ತೆ ಹಚ್ಚಿದಾಗ ತಪ್ಪಾಗಿ ಬರ್ತದೆ. ಯಾಕಂದ್ರೆ ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಇರೋದ್ರಿಂದ ಕೆಲವರು ಯಾರು ಕಟ್ಟಡ ಕಾರ್ಮಿಕರಲ್ಲ ಅವ್ರು ಕೂಡ ಅದನ್ನ ಅಪ್ಲೈ ಮಾಡ್ತಾರೆ. ಸೊ ನಿಮ್ದು ಏನಾರ ಪರ್ಟಿಕ್ಯುಲರ್ ಇಲ್ಲೇ ಇದ್ದರೆ ಇಲ್ಲೇ ಕೊಡಿ, ಈಗ ನಮ್ಮೆಲ್ಲ ಇಲ್ಲೇ ಬೋರ್ಡ್ ಇಲ್ಲೇ ಇದೆ, ಇಲ್ಲೇ ಇನ್ಸ್ಟಾಲ್ ನಾವು ವೆರಿಫೈ ಮಾಡಿ ಹೇಳ್ಬಿಡ್ತೀವಿ.
ಮುಂದೆ ಹೊಸ ಮುಂದೆ
ಕೊಡಿ, ಕೊಡ್ರಿ, ಅಲ್ಲಿ ನೀವು ಕೊಟ್ರಿ. ಪ್ರೆಸ್ ಮೀಟ್ ಮುಗಿಲ್ಲ ಬಾರ್ಜಾ, ಅಲ್ಲಿ ಕೊಡಪ್ಪ ಮಾತಾಡ್ತೀನಿ, ಇಲ್ಲೇ ತಂದು ಕೊಟ್ರೆ ಹೆಂಗೆ?
ಗೋವಾದಲ್ಲಿ ಪದೇ ಪದೇ.
ಅಲ್ಲ, ಈ ಥರ ಮಿಸ್ಹ್ಯಾಪ್ಸ್ ಎಲ್ಲ ಸ್ಟೇಟ್ಗಳಲ್ಲಿ ಆಗ್ತಾ ಇದ್ದಾವೆ. ಕನ್ನಡ ಅಂತಲ್ಲ, ಮಹಾರಾಷ್ಟ್ರ, UP, Bihar ಈ ಥರ ಎಲ್ಲ ಕಡೆ ಮಿಸ್ಬಿಹೇವ್ ಆಗ್ತದೆ. ಅದಕ್ಕೆ ಲಾರ್ಜರ್ ಇಂಟ್ರೆಸ್ಟ್ಲಿಂದೆಲ್ಲ ಟ್ರೂ ಸ್ಪಿರಿಟ್ನ ನೋಡ್ಕೋಬೇಕು. ಬಟ್ ಈ ರೀತಿ ಆಗದಂತೆ ನಾವು ನಮ್ಮ ಕನ್ನಡಿಗರು ಇಡೀ ದೇಶದಲ್ಲಿ ಎಲ್ಲೇ ರೀತಿ ಈ ರೀತಿಯಾದ ಅವ್ರ ಮೇಲೆ ದೌರ್ಜನ್ಯಗಳಾದರೆ ಸರ್ಕಾರಗಳು immaterial of any political party ಯಾವುದೇ ಸರ್ಕಾರ ಇದ್ದು ನಾವು ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅವ್ರಿಗೇನು ಬೇಸಿಕ್ ಏನು ತೊಂದರೆ ಆಗುತ್ತೆ ಅದನ್ನ ನಾವು ಪತ್ತೆ ಹಚ್ಚಿ ನಾವು ಸರ್ಕಾರಗಳು ಕ್ರಮ ತಗೊಳ್ತಕ್ಕಂಥದ್ದು ನಾವು ಮಾಡ್ತೀವಿ.
ಈಗ ಕನ್ನಡ ಕಡ್ಡಾಯಕ್ಕೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಆಗಿದೆ. ಬೆಳಗಾವಿಯಲ್ಲಿ ಎಲ್ಲ ಸಂಘಟನೆ ಕನ್ನಡ ಕಡ್ಡಾಯಕ್ಕೆ ವಿರೋಧ ಮಾಡ್ತಾ ಇದ್ರು ವಾಲ್ಕಿಯಲ್ಲಿ.
ಅವ್ರ ಅಭಿಪ್ರಾಯ ಅದು. ಈಗ ನಮ್ಮ ಸರ್ಕಾರದ ನಿಲುವು ನಾವು ಮಾಡ್ತಾ ಇರ್ತೀವಿ. ಸೊ ಅವ್ರು ನಮಗೆ ಸಂಬಂಧ ಬರೋದಿಲ್ಲ ಆ ಸಂದರ್ಭದಲ್ಲಿ. ಈಗ ಅವ್ರ ಅಭಿಪ್ರಾಯಗಳು ಅವರು ಏನೇನು ಹೇಳ್ಕೋಬೋದು, ಬಟ್ ನಮ್ಮ ಸರ್ಕಾರದ ಉದ್ದೇಶ, ಸರ್ಕಾರದ ನಿಲುವು ನಮ್ಮೆಲ್ಲರ ಕನ್ನಡಿಗರ ನಿಲುವಾಗಿರ್ತದೆ.
ನಿನ್ನೆ ವಿಜಯಪುರದಲ್ಲಿ ಸಮಾವೇಶ ಇತ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಳ ನೋವಿನಿಂದ ಮಾತಾಡಿದ್ರು ಅಂತ ಒಂದು 60-65 ವರ್ಷ ಕಾಂಗ್ರೆಸ್ ಏನಾದ್ರು ಸಿಎಂ ಆಗೋ ಅವಕಾಶ ಸಿಗ್ಲಿಲ್ಲ.
ಅಲ್ಲ, ನೀವು ಯಾವ ರೆಫರೆನ್ಸ್ನಲ್ಲಿ ಹೆಂಗೆ ಹೇಳ್ತಾರೆ, ನೀವು ಹೆಂಗೆ ಬೇಕಾದಂಗೆ ತಿರ್ಸ್ಬೋದು ಅದನ್ನ. ಅವ್ರು ಹೇಳಿರ್ತಕ್ಕಂಥ ರೆಫರೆನ್ಸ್ ನನ್ನ ಪ್ರಕಾರ ಯಾರು ಯಾವ ಸಂದರ್ಭ ಯಾವ ಸಂದರ್ಭದಲ್ಲಿ ವಿವರಿಸಿ ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ರೆಫರೆನ್ಸಲ್ಲಿ ಹೇಳಿರ್ತಕ್ಕಂಥದ್ದು ಬೇರೆಯವ್ರಿಗೆ ಎಕ್ಸಾಂಪಲ್ ಕೊಡ್ತಾ ಇದ್ರು. ಕೆಲವು ಸಂದರ್ಭದಲ್ಲಿ ನನಗೆ ಇಂಥ ಆಪರ್ಚುನಿಟಿ ಮಿಸ್ ಆಗಿದ್ರು ಕೂಡ ನನಗೆ ಇವತ್ತು AICC ಅಧ್ಯಕ್ಷ ಆಗಿದೆ ನಮ್ಮ ಉದ್ದೇಶದಿಂದ ಹೇಳಿದಾರೆ ವಿನ ಹೊರತು ನೀವು ಅದನ್ನು ಯಾವ ರೀತಿ ಬೇಕಿದ್ರೆ ಅದನ್ನ ಕೇಳ್ಬೋದು. According to me I am taking it very positive ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.
ಖರ್ಗೆ ಅವ್ರು ಆಗ್ಬೇಕಿತ್ತು ರಾಜ್ಯದ ಮುಖ್ಯಮಂತ್ರಿ. ಖರ್ಗೆ ಅವ್ರು ಆಗ್ಲೇಬೇಕಿತ್ತು.
He is one of the most eligible person. ಅವ್ರು ಖರ್ಗೆ ಸಾಹೇಬ್ ನಡೆದಿರ್ತಕ್ಕಂಥ ದಾರಿ, ಅವ್ರು ಬಂದಿರತಕ್ಕಂಥ ಡೆಡಿಕೇಶನ್ನು, ಬಹುಶಃ ಇಡೀ ಭಾರತ ದೇಶದಲ್ಲಿ ಅವರು ಭಾಳ ಸಿಸ್ಟಮೆಟಿಕ್ ಆಗಿ ಅಸೆಂಬ್ಲಿ ಆಗಿರಲಿ, ಪಾರ್ಲಿಮೆಂಟ್ ಆಗಿರಲಿ. ನಾನು 2004ನೇ ಇಸ್ವಿನಲ್ಲಿ ಅವರು ನನಗೊಂದು ಸ್ವಲ್ಪ ಅವಕಾಶ ಇತ್ತು ಅವ್ರ ಜೊತೆ ಪಾರ್ಲಿಮೆಂಟ್ನಲ್ಲಿ ಅಸೆಂಬ್ಲಿನಲ್ಲಿ ತಿರುಗಾಡ್ಲಿಕ್ಕೆ. ಇಲ್ಲಿ ಬೆಲ್ಗಾಮ್ನಲ್ಲಿ ಮೊದಲನೇ ಬಾರಿಗೆ ಅಸೆಂಬ್ಲಿ ಆಗಿತ್ತು ಅವಾಗ, ನಿಮ್ಗೆ ನೆನಪಿರ್ಬೇಕು, ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ. ರಾತ್ರಿ 10 ಗಂಟೆ 11 ಗಂಟೆವರೆಗೂ ಕೂಡ ಅವ್ರು ಇರ್ತಾ ಇದ್ದರು. ಅವರು ಸದನದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ನೋಡಿದ್ರೆ ಯಾವುದು ಸುಮ್ಮನೆ ಕಾಟಾಚಾರಕ್ಕೆ ಮಾತನಾಡ್ತಕ್ಕಂಥದ್ದಾಗಲಿ, ಕಾಟಾಚಾರಕ್ಕೆ ಅಲಿಗೇಷನ್ ಮಾಡ್ತಕ್ಕಂಥದ್ದಾಗಲಿ ಯಾವತ್ತೂ ಮಾಡಿಲ್ಲ. So is one of the most principled politician, dedicated, Buddha, Basava, Ambedkar ಒಂದು ತತ್ವ ಸಿದ್ಧಾಂತದಲ್ಲಿ ಬದುಕಿರ್ತಕ್ಕಂಥ ಹಾದಿಯಲ್ಲಿ ಬಂದಿರತಕ್ಕಂಥ ಖರ್ಗೆ ಸಾಹೇಬರು, he deserves all the post in this country ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಗೋವಾದಲ್ಲಿ ಮತ್ತೆ ಮಹದಾಯಿ ವಿಷಯ ಕ್ಯಾನ್ಸರ್ ಸೇಮ್ ಒಬ್ಬರು ಕ್ಯಾನ್ಸರ್ ತೆಗಿತಾರೆ. ಮಹದಾಯಿ ವಿಷಯ ರಾಜಕೀಯ ಬಳಸ್ಕೊಳ್ತಾರೆ.
ಸರ್, ಒಂದ್ ಕಡೆ ಗಡಿ ಸಂಬಂಧಪಟ್ಟಂಗೆ ಮಹಾರಾಷ್ಟ್ರ, ಮತ್ತೊಂದ್ ಕಡೆ ಗೋವಾ.
ಅಲ್ರಿ ನಿಮಗೆ
ಈ ಕೇಂದ್ರದ ನಾಯಕರು ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈವರೆಗೆ ವಿಫಲ ಆಗಿದೆ, ನಿರ್ಲಕ್ಷ್ಯ ಮಾಡ್ತಿದೆ, ಹಾಗಾಗಿ ಆ ಯೋಜನೆ ಆಗ್ತಿಲ್ಲ ಅನ್ನೋದು.
ಅಲ್ರಿ, ಈಗ ನಮ್ಕಿನ್ನ ಚೆನ್ನಾಗಿ ನಿಮಗೂ ಮಾಹಿತಿ ಇದೆ ಅಲ್ವಾ? ನೀವು ನಮ್ಮನ್ನು ಕೇಳ್ತೀರಿ, we are very happy to answer it, but do you don't know what is the reason? ಮತ್ತು ನೀವು ಅವ್ರನ್ನೇ ಕೇಳೋದು BJP, ನೀವು ಅದನ್ನ ಕಡ್ಡಾಯ
ಸರ್, ಅವ್ರನ್ನೂ ಕೇಳ್ತೀವಿ ಸರ್, ಅವ್ರನ್ನೂ ಕೇಳ್ತೀವಿ, ಅವ್ರನ್ನೂ ಕೇಳಿ
ರೀ ಕೇಳದಲ್ರಿ. ನೀವು ಜನಕ್ಕೆ ಕೂಡ ಅರ್ಥ ಮಾಡಕ್ಕೆ ಹೇಳ್ಬೇಕು. ಯಾಕಂದ್ರೆ ನೀವೇನು ಕನ್ಕ್ಲೂಡ್ ಮಾಡ್ತೀರಿ ಅದನ್ನು ಇದೆ. ಕನ್ಕ್ಲೂಡ್ ಸರಿಯಾಗಿ ಮಾಡ್ರಿ, ಕೇಂದ್ರ ಸರ್ಕಾರದ ವೈಫಲ್ಯತೆ ಅಂತ ಹೇಳಬೇಕು. ಯಾಕಂತಂದ್ರೆ ಪದೇ ಪದೇ ಮುಖ್ಯಮಂತ್ರಿಯವರು ದುಡ್ಡು ರೆಡಿ ಇದ್ದೀವಿ, ಟೆಂಡರ್ ಕೂಡ ಕರೆದಿದ್ದೀವಿ ಅಂತ ಹೇಳಿ ನೂರಾರು ಸಲ ಹೇಳಿದ್ರು ಕೂಡ ಎಲ್ಲ ವಿಷಯದಲ್ಲಿ ಇದೇ ರೀತಿ ಮಾಡ್ತಾ ಇರ್ತಾರೆ. ಇದು ಮಾದಾಯ ಆಗಿದೆ ಅಂತ ಹೇಳಿ BJP ಸರ್ಕಾರ ಎಲ್ಲ ಮೆರವಣಿಗೆಗಳೆಲ್ಲ ಮಾಡಿ ಹಾಂ ಹಾಂ ಮತ್ತು ಅದ್ರ ಬಗ್ಗೆ ಏನು ಕೇಳಲ್ವಾ ನೀವು? ಈಗ ಅವ್ರೇನು ಆರ್ಕೆ ಉತ್ತರ ಕೊಟ್ಟು ಹೋಗ್ಬಿಡ್ತಾರ? They are not responsible for this. To ask anything on this issue, BJP has got any morality. ಅವರೇ ಬಂದು CNG gazette ತೋರಿಸಿ ಎಲ್ಲ ಮೆರವಣಿಗೆ ಮಾಡಿಬಿಟ್ರಲ್ರಿ.
ಈಗ ಅವ್ರದೇ ಸರ್ಕಾರ ಇರ್ತಾರೆ ಬಿಜೆಪಿ ತಾಲೂಕು.
ಅದು ನೀವು ಅವ್ರನ್ನ ಕೇಳ್ಬೇಕ್ರಿ. ನಾವು ಹೇಳಿದ್ರೆ ಮೋದಿ ವಿರುದ್ಧ modi ಸಾಹೇಬ್ರ ವಿರುದ್ಧ ಮಾತನಾಡ್ತೀವಿ, BJP ವಿರುದ್ಧ ಮಾತನಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ನೀವು ಅವ್ರನ್ನೇ ಕೇಳಬೇಕು. ಪಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಂಡು ಕೇಳ್ರಿ, ಒಬ್ಬರು ಒಂದು ಉತ್ತರಕ್ಕೆ ಬರಲ್ಲ, ಒಂದೊಂದು ಪ್ರಶ್ನೆಗೂ ಹತ್ರಕ್ಕೆ ಬರಲ್ಲ
ಸರ್, ಈಗ ಅವ್ರು ಹೇಳ್ತಾರೆ ಈ ರಾಜ್ಯ ಸರ್ಕಾರ ಕೂಡ ನೀವು ತಗೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ. ಸಂಸದ ನಿಯಮ ತಗೊಂಡು ಹೋಗ್ಬೇಕು.
ಅಲ್ರಿ. ಈಗ ಗೋವಾಗೆಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಬೇರೆ ಕಡೆ ಎಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಹಿಂಗೆ ಮಾಡಿದ್ರಂತಲ್ಲಿ ಹಾಂ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಿದ್ರು ಕೂಡ ಅವ್ರು ಕ್ಲಿಯರೆನ್ಸ್ ಕೊಡಲಿಲ್ಲ ಅಲ್ವಿ? ಹೆಂಗೆ ಕೊಟ್ರಂತ ಮತ್ತೆ ಅಲ್ಲಿ ನೋಡ್ರಿ. ನೀವು ಮಾಡ್ಸ್ಕೊಂಡ್ರಲ್ಲ, ನಿಮ್ಮ ಹತ್ರ MPಗಳು ಅದಾರಲ್ಲ. ಸುಮ್ಮನೆ ಒಂದು ಹೇಳೋದು. ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಸಂಬಂಧಪಟ್ಟ ಸಚಿವರು ಹಲವಾರು ಸಲ ಹೋಗಿದ್ದೇವೆ, ಲೆಟರ್ಗಳು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಬಹಿರಂಗವಾಗಿ ತಮಗೆ ಹೇಳಿದ್ದಾರೆ. ಇದನ್ನು ಸುಮ್ಮನೆ ರಾಜಕೀಯವಾಗಿ ಅವ್ರು ಹೇಳ್ತಾರೆ, ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವಾಗ ಮಾಡೋದು ನಮ್ಮ ಮೇಲೆ ಹೇಳ್ತಕ್ಕಂಥದ್ದು ಅಷ್ಟೇ. ಅವರು ಈ ಕಳೆದ ಸಾಹೇಬ ಅವ್ರದ್ದೇ ಇತ್ತಲ್ರಿ, ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಕೂಡ ಅವರೇ ಇದ್ರಲ್ಲ. 2000 ಯಾವ ಮೊನ್ನೆ 18ರಿಂದ 22ವರೆಗೆ ಅವರೇ ಇದ್ರಲ್ಲ, ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಅವರೇ ಇದ್ರು, ಯಾಕೆ ಮಾಡಲಿಲ್ಲ ಮತ್ತೆ? ಈ ಪ್ರಪೋಸಲ್ ಭಾಳ ವರ್ಷದ ಪೆಂಡಿಂಗ್ ಇದೆ ಅಲ್ರಿ. Why did not you do then?
ರಾಜಕೀಯ ಬಳಕೆ.
ಅಲ್ರಿ ನಾನು ಕೇಳ್ತಾ ಅದೇ ಅವ್ರನ್ನ ನೀವು ಕೇಳಿ ಅಂತ ಹೇಳ್ತಿರೋದು.
ಜನರನ್ನ ಮೂಕರನ್ನಾಗಿ ಮಾಡ್ಕೊಂಡು ಹೋಗ್ತಾರೆ.
ಇಡೀ ದೇಶ ಹಂಗೆ ಮತ್ತೆ ಮೂರ್ಖನೇ ಮಾಡ್ತಿರೋದು. 11 ವರ್ಷದಿಂದ ಏನು ಮಾಡ್ಯಾರ ಮತ್ತೆ? ಟಿವಿಯಾಗ ನೋಡೋದು, ರಾತ್ರಿ 8ರಿಂದ 10 ಗಂಟೆ ಏನು ನಡೀತದೆ ಅದೇ ತೋರಿಸೋದು, ಅದೇ ಒಪ್ಪಿಗೆ ಮಾಡೋದು ಅಷ್ಟೇ. ನ್ಯಾಷನಲ್ ಚಾನಲ್ಗಳು ಏನು ತೋರಿಸ್ತಾರೆ ಅದನ್ನೇ ಒಪ್ಪಿಗೆ ಮಾಡೋದು. ಕೆಲವು TV ಆ್ಯಂಕರ್ಗಳು BJP ವಕ್ತಾರಕ್ಕೆ ಜೋರು ಮಾತನಾಡ್ತಾರೆ ನ್ಯಾಷನಲ್ ಚಾನಲಲ್ಲಿ, ನೋಡಿಲ್ವಾ ನೀವು?
ನಾಲ್ಕೈದು ಜನಕ್ಕೆ ಕರೆಸೋದು, ಇವರೇ ಜೋರು ಪ್ರಶ್ನೆ ಕೇಳೋದು, ಇವ್ರದ್ದು ಯಾವಾಗ ಡೌನ್ ಆಗ್ತಿರ್ತ ಇನ್ನೊಂದು ಪ್ರಶ್ನೆ ಇನ್ನೊಬ್ರು ಕೇಳೋದು. ಇದು ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ರೀ. ಇದು ಇವ್ರಿಗೆ ಚೆನ್ನಾಗಿ ಅನ್ಸ್ಬಿಡತ್ತೆ ಅಷ್ಟೇ. ಇದು ಈಗ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಪ್ರಧಾನಮಂತ್ರಿ ಯಾಕೆ ಹೊರಗೆ ಹೋಗ್ಬೇಕು? 180 ಕಂಟ್ರಿಗೆ ಹೋಗಿದ್ದಾರೆ, 180 ಸಲ ಹೊರದೇಶಕ್ಕೆ ಹೋಗಿದ್ದಾರೆ, ಅದ್ರಾಗ ಸುಮಾರು 93 ಕಂಟ್ರಿಗೆ ಹೋಗಿ ಬಂದಿದ್ದಾರೆ. ಪಾರ್ಲಿಮೆಂಟ್ ಟೈಮಿಗೆ ಯಾಕೆ ಹೊರಗೆ ಹೋಗ್ಬೇಕು? ಯಾಕೆ ಸದನದಲ್ಲಿ ಉತ್ತರ ಕೊಡಬಾರ್ದಾ? ಇದು ಕೇಳಕ್ಕೆ ಅವಕಾಶ ಎಲ್ಲರಿಗಿಲ್ಲ. ಯಾರೋ ಕಡೆ ಕಟ್ಟ ಬಡವನ್ ಕೂಡ ಅವಕಾಶ ಐತೆ, ಅಧಿಕಾರ ಐತೆ ಕೇಳಕ್ಕೆ, ಅದನ್ನ ಕೇಳಬಾರ್ದು ಅವರಿಗೆ. ಒಟ್ಟು ಮೋದಿ ಸಾಹೇಬ್ರಿಗೆ ಏನು ಪ್ರಶ್ನೆ ಮಾಡಬಾರ್ದು, ಯಾವುದು ಏನು ಕೇಳಬಾರ್ದು ಅವ್ರಿಗೆ. ಒಟ್ಟು ಮೋದಿ ಸಾಹೇಬ್ರ ವಿರುದ್ಧ BJP ವಿರುದ್ಧ ಏನು ಮಾತನಾಡಬಾರ್ದು ಅಷ್ಟೇ. ಈ ದೇಶ ಎಲ್ಲಿಗೆ ಬಂದತ್ತಂದ್ರೆ ಯಾರು ನಿಮಗೂ ಆ ಸ್ವಾತಂತ್ರ್ಯ ಇಲ್ಲ, ನಿಮಗೆ ಗುರ್ತೈತಲ್ಲ, ನಿಮ್ಮದು ಪಿಕ್ಚರ್ ನಮ್ಮಂಗೆ ಐತಿ, ಏನು ಬೇರೆ ಇಲ್ಲ.
ಸರ್, ಅದೇ ಸರ್, ಬಳ್ಳಾರಿಗಾಗಿ ಹೋರಾಟ ಮಾಡ್ತಿರ್ತಾರೆ DKS ಅವರು ಧಾರ್ಮಿಕಲ್ಲಿ ಏನಾಗ್ತಾ ಇಲ್ಲ.
ಈಗ ಹೋರಾಟ ಮಾಡೇ ಮಾಡ್ತೀವಲ್ರಿ, ಕೇಂದ್ರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಕೇಂದ್ರಕ್ಕೆ ಒತ್ತಡ ತರ್ತಕ್ಕಂಥದ್ದು ಮಾಡೇ ಮಾಡ್ತೀವಿ.
ಈಗ ಧಾರವಾಡದಲ್ಲಿ ಧಾರವಾಡ ಉಸ್ತುವಾರಿ ಅದು ಕೂಡ ಬಳ್ಳಾರಿಯಲ್ಲಿ ಇನ್ನೊಂದು ಗೀತೆ ಐತೆ. ಜನ ಶ್ರೀರಾಮುಲು ಅವ್ರು ಒಂದ್ ಆಗ್ತಿದ್ದಾರೆ.
ಒಂದಾದ್ರೆ ಒಳ್ಳೇದಲ್ರಿ, ಇಂಪ್ಯಾಕ್ಟ್ ಏನಿದೆ ರೀ?
ರಾಜೀವ್ ರಾಜಕಾರಣ.
ಸರಿ ಏನಿಲ್ಲ, ಅವರಿಬ್ಬರು ಭಾಳ ವರ್ಷದಿಂದ ಸ್ನೇಹಿತರು, ನನಗೆ ಒಳ್ಳೆ ಸ್ನೇಹಿತರು ಅವರು, ಅದ್ರಾಗೇನು ಹೇಳೋ ಪ್ರಶ್ನೆನೇ ಇಲ್ಲ. But if they both if alliance of two friends are happening, I'll be more than happy for them. ಒಳ್ಳೇದಾಗಲಿ ಅವರಿಗೆ. Thank you. ನೀವು ಅಲ್ಲಿ ಬರ್ಬೇಕಿಲ್ಲ, ಹಿಂಗೆ ಹೇಳಿ ತಪ್ಸ್ಕೋಬೇಡ್ರಿ ದಯಮಾಡಿ.
ಓಕೆ.
ಬಂದ್.